ಇದು ಮತ್ತೆ ಇಲ್ಲಿ ನಿನ್ಕೋ, ಏಯ್ ನಿನ್ಕೊಳ್ಳಲಿ, ಎಲ್ಲೋಗ್ತೀಯಲ್ಲ?
ಹಾಕಿಲ್ಲ. ಮುಟ್ಟೆಲ್ಲ ಮಾತಾಡ್ಸ್ಬೇಡ್ರಿ ನೀವು.
ಮತ್ತೇನ್ ಮಾಡ್ಬೇಕು? ತಪ್ಕೋಬೇಕಾ?
ನಾವು ಮಾಡಿದ್ರೆ ಸಾರಿ ಸರ್, ನಾವು ಸರ್, ನಾವು ಮಾಡ್ಲ ಹೋಯ್ ಸರ್, ನಾವು
ನೀ ಬರ್ಬೇಕು ಇವಾಗ. ಮೂರ್ ಜನ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಇವಾಗ.
ಹಾ ಕೊಡಿ.
ಹಾ ಕೊಡಿ ಅಣ್ಣ.
ಹಾ
ಕೊಟ್ಬಿಡಿ ಪೊಲೀಸ್ ಅವ್ರ ಕೈಲೇ ಕ್ಯಾಮ್ರಾದಲ್ಲಿ ಚೆಕ್
ಇದೇ ನೀವು ಸುಮ್ಮನೆ ಇರಿ ಸರ್ ನೀವು.
ನಾವು ಮಾಡಿಲ್ಲ ಸರ್, ನಮ್ಗೆ
ಬೈಲಿ, ಆ ಅಪಾರ್ಟ್ಮೆಂಟ್ ಕಾಣಿಸ್ತಾನೆ, ಅದೇ ನಮ್ಮ ಮನೆ.
ಹ್ಮ್
ಅಲ್ಲೇನಕ್ಕೆ ಬಂದೆ?
ನಾನಾ?
ಹಾ, ನೀನ್ ಬಂದಿದ್ದೇನು ಬಿಸಾಕಿದ್ದು?
ನಾನು ಯಾವಾಗ ಬಂದೆ ಗುರು?
ಇದೇನಿದು? ಐ ಲವ್ ಯು ಮಾಧುರಿ.
ನಾನಲ್ಲಪ್ಪ, ನಾನು ಇವಾಗ ನಾನಲ್ಲ.
ನೋಡು, ನನ್ನ ಹತ್ರ ನಾಟಕಗಳು ಆಡ್ಬೇಡ.
ಯಾರು ಹೇಳಿ, ಯಾವಾಗ ನೋಡ್ರಿ ತೋರ್ಸ್ಬನ್ರಿ.
ಅವ ನನ್ನ ನಾಟಕಗಳು ಆಡ್ಬೇಡ. ನೀನ್ ಏನಕ್ಕೆ ಬಂದೆ ಅಲ್ಲಿ?
ಬಂದಿಲ್ಲ. ಇವಾಗ ನಾನು ಬೊಮ್ಮನಹಳ್ಳಿಯಿಂದ ಬರ್ತಾ ಇದ್ದೀನಿ.
ಅದೇ ಅಲ್ಲಿಂದನೇ ಬಂದು ಇದು ಬಿಸಾಕ್ಬಿಟ್ಟೆ ನಿನಗೆ.
ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ.
ಇದೇನಕ್ಕೆ ಬಿಸಾಕ್ದೆ?
ಕ್ಯಾಮ್ರಾ ಐತಾ ಅಲ್ಲಿ?
ಹಾ, ಕ್ಯಾಮ್ರಾ ಏನಕ್ಕೆ ನಿನಗೆ?
ಎಲ್ಲಿರೋದು ನೀವು? ಅಲ್ಲೇನಾ?
ನಿನ್ಗೇನಕ್ಕೆ ಕ್ಯಾಮ್ರಾ?
ಅಲ್ಲ, ನೀವು ಅಲ್ಲೇನಾ ಇರೋದು? ನೀವು ಅಲ್ಲೇನಾ ಅಣ್ಣ ಇರೋದು?
ನಿನಗೇನಕ್ಕೆ ಕ್ಯಾಮ್ರಾ?
ನೀವು ಅಲ್ಲೇಣ ಇರೋದು?
ನೋಡು, ನಾನು ಸೈಕ್ ಮಾಡ್ಬೇಡ, ನನ್ನ ಹೇಳ್ತಾ ಇದ್ದೀನಿ. ನೀನ್ ಏನಕ್ಕೆ ಬಿಸಾಕ್ದೆ ಇದು?
ಅಲ್ಲ ಅಣ್ಣ, ಒಂದು ನಿಮಿಷ ಕೊಡಿ.
ಐ ಲವ್ ಯು ಮಾಧುರಿ ಏನಕ್ಕೆ ಬಿಸಾಕ್ದೆ?
ನಂಬರ್ ಏನಾರು ಇದೆಯಾ?
ಏನ್ ನಂಬರ್ ಏನಕ್ಕಿದೆ?
ಮಾಧುರಿ ಯಾರು?
ಹಾ, ಯಾರು ನೀನ್? ನನಗೆ ಗೊತ್ತು, ನನಗೂ ನಿನ್ಗೇನು ಗೊತ್ತು?
ಬನ್ನಿ, ಆಯ್ತು ತೋರ್ಸ್ ಬನ್ನಿ. ಅಲ್ಲಿ ಕ್ಯಾಮ್ರಾ ಯಾವ್ದಾರು ಇರ್ಬೇಕು. ನಾನು ಬಿಸಾಕಿದ್ರೆ ಒಪ್ಕೊಂತೀನಿ. ಯಾರು ಹೇಳ್ತಾ ಇದ್ರಿ? ಎಲ್ಲಿರೋದು ನೀವು ಹೇಳಿ?
ಸುಳ್ಳು ಹೇಳ್ಬೇಡ ನನ್ನ ಹತ್ರ.
ನಾನು ಸುಳ್ಳೆಲ್ಲ ಹೇಳ್ತಿಲ್ಲ ಅಣ್ಣ.
ನಾನು ಟೆರರ್ ನನ್ನ ಮಗ, ಬೋಟಿ ಕಲಿಜಿ ತಿನ್ನೋನು ನಾನು. ಭಾನುವಾರ ಆದ್ರೆ ನನ್ನ ಹತ್ರ ನೀನ್ ನಿನ್ ಬೋಟಿ ಕಲಿಜಿ ತರ ತಿನ್ನಂಗ್ ಮಾಡ್ಬೇಡ, ಹೇಳ್ತಾ ಇದ್ದೀನಿ.
ಸರಿ ಅಣ್ಣ, ಆಯಿತು.
ನೀನೇನಕ್ಕೆ ಬಿಸಾಕಿದ್ದು?
ನೀವು ಅಲ್ಲೇ ಬಂದ್ರಿ ತಾನೇ? ಅಲ್ಲೇ ಅಲ್ಲೇ ಕೇಳಬೇಕಾಗಿತ್ತು.
ಇದೇನಕ್ಕೆ ಬಿಸಾಕ್ದೆ ಅಲ್ಲಿ? ಮನೆ ಹತ್ರ ಏನಕ್ಕೆ ಬಿಸಾಕ್ದೆ ನೀನು?
ಒಂದು ನಿಮಿಷ ಇರಿ, ಒಂದು ನಿಮಿಷ.
ಅದು ಯಾರು ಫೋನ್ ಮಾಡ್ತಾ ಇದ್ದೆ ನೀನು?
ನನ್ನ ಫೋನ್ ಇರಬೇಡಿ, ಒಂದು ನಿಮಿಷ ಇರಿ,
ಯಾರು ಫೋನ್ ಮಾಡ್ತಾ ಇದೀಯ ನೀನು?
ಒಂದು ನಿಮಿಷ ಇರಿ.
ಫೋನ್ ಮಾಡು ಬಾಯ್ಲಿ, ಅಲ್ಲಿ ಓಡೋಗ್ಬಿಡ್ತೀಯ ನೀನು.
ಎಲ್ಲೂ ಹೋಗಲ್ಲ, ಇರ ನಾನು ಇರೋದು ಅಲ್ಲೇ. ನಮ್ಮ ಮನೆ ತೋರಿಸ್ತೀನಿ ಬನ್ರಿ, ನಮ್ಮ ಮನೆ ಬನ್ರಿ.
ಎಲ್ಲಿ? ಬೇಗ ಫೋನ್ ಮಾಡು. ನೀನು ಹೆಂಗೆ ಹೋಗಿ ಐ ಲವ್ you ಅಂತ ಆಗದೆ?
ಒಂದು ನಿಮಿಷ. ಹಲೋ, ಎಲ್ಲಿದ್ಯಮ್ಮ?
ಲೌಡ್ ಸ್ಪೀಕರ್ ಇಡು,
ಬಾ ಇಲ್ಲಿ.
ಲೌಡ್ ಸ್ಪೀಕರ್ ಇಡು.
ಇರೋಣ ಒಂದು ನಿಮಿಷ, ನಮ್ಮ ಅಮ್ಮ ಹತ್ರ ಮಾತಾಡ್ತಿರೋದು. ಕ್ಯಾಮ್ರಾ ಇದೆಯಾ ಅಲ್ಲಿ?
ಹ್ಮ್, ಕಟ್ ಮಾಡು, ತೋರಿಸ್ತೀನಿ.
ಎಲ್ಲಿರೋದು ನೀವು? ಇಲ್ಲೇನಾ ಇರೋದು? ಹಲೋ, ಮಂಜುನಾಥ ಬೇಕ್ರಿ ಹತ್ರ ಬಾ.
ನಿಮ್ಮ ಮಮ್ಮಿಗೆ ಕರಿಬೇಡ ಬಿಡು ಒಂದು ನಿಮಿಷ.
ಇಲ್ಲ ಇಲ್ಲ, ಒಂದು ನಿಮಿಷ. ನಾನೇನೋ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ ಇವಾಗಲೇ.
ಅದೇ ಏನಕ್ಕೆ
ನೀವು ನೋಡಿದ್ರಾ? ನಿಮ್ಮನ್ನ ನೋಡ್ತಾ ಇರೋದೇ ಇವತ್ತು ನಾನು.
ಅವನು ಯಾರು?
ಯಾರು?
ಇದು ಕಟ್ ಮಾಡು.
ಇರಲಿ ಇರಲಿ, ಪರವಾಗಿಲ್ಲ.
ಅದ್ಯಾಕೆ ಶಕೆ ಏನು ಕೈಯಲ್ಲಿ? ಶಕೆ ಎಲ್ಲ ಏನದು?
ನಿಮ್ಗೇನಕ್ಕೆ ಅದಲ್ಲ, ನಿಮ್ಗೇನಕ್ಕೆ ಅದಲ್ಲ, ನೀವೆಲ್ಲಿರೋದು?
ಕಟ್ ಮಾಡು ಫೋನು, ಫೋನ್ ಕಟ್ ಮಾಡು.
ಒಂದು ನಿಮಿಷ, ಪರವಾಗಿಲ್ಲ ಹೇಳ್ರಿ.
ನೀವು ಫೋನ್ ಕಟ್ ಮಾಡಪ್ಪ, ಫೋನ್ ಕಟ್ ಮಾಡು. ಕಟ್ ಮಾಡ್ದಾ? ನೀನು ಈ ಸ್ಲಿಪ್ ಹಾಕ್ಬಾರ್ದಿತ್ತು, ತಪ್ಪು ಮಾಡಿದೆ ನೀನು.
ಯಾರು ಹಾಕಿದ್ದು?
ನೀನು ಹಾಕ್ದೆ ಅಲ್ಲ ಅಲ್ಲಿ, ಏನಕ್ಕೆ ಹಾಕಿದ್ದಿತ್ತು?
ಯಾರು ಹಾಕಿದ್ದು? ಯಾರು ಹಾಕಿದ್ದು ತೋರಿಸ್ರಿ ನನಗೆ, ನನಗೆ ತೋರಿಸ್ರಿ, ನನಗೆ ತೋರಿಸ್ರಿ.
ಏನಕ್ಕೆ ನಿಮ್ಮ ಮನೆ ಹತ್ರ, ನಮ್ಮ ಮನೆ ಹತ್ರ ಏನು ಕೆಲಸ ನಿನಗೆ? ನೀನು ಏನು ನೀನು ಏನು ನಮ್ಮ ಮನೆ ಹತ್ರ ಏನು ಕೆಲಸ?
ತೋರಿಸ್ರೆ ಒಪ್ಕೊಂತೀನಿ ನಾನು. ನಿಮ್ಮ ಮನೆಯಲ್ಲೇ ನನಗೆ ಗೊತ್ತಿಲ್ಲ, ಮಾಧುರಿ ಅನ್ನೋ ಹುಡುಗಿನೇ ಗೊತ್ತಿಲ್ಲ. ಯಾವ ಹುಡುಗಿ ಯಾರದು?
ಯಾರು ಎಷ್ಟು ನನಗೇನು ಗೊತ್ತು?
ಎಷ್ಟು ಏಜ್ ಹುಡುಗಿಗೆ?
ಏನು ಹದಿನಾರು ಹದಿನೇಳು ಹದಿನೆಂಟು ಇರುತ್ತೆ, ಇಪ್ಪತ್ತು.
ಮತ್ತು ನಿಮಗೆ ಗೊತ್ತಿಲ್ಲ ಅಂದಮೇಲೆ ನೀವೇನೇ ಕೇಳಿ. ಹಾಂ, ನನಗೆ ಇಪ್ಪತ್ತೆರಡು, ನನ್ನ ಚಿಕ್ಕ ಹುಡುಗಿ ತಂಗಿ ಥರ ಅವಳು ನನಗೆ.
ಆ ಅವೆಲ್ಲ ಅಲ್ಲಮ್ಮ, ಸುಳ್ಳು ಹೇಳ್ಬೇಡ.
ಗುರು,
ಯಾರು ಗೊತ್ತು ನಿನ್ಗೆ ಎಷ್ಟಿದೆ ಅಂತ ಏಜು? ನಾನು ಮುಟ್ಬೇಡ ಬಿಡು.
ನಮ್ಮ ಮನೆ ಹತ್ರ ಹುಡುಗಿನ ಕರ್ಕೊಂಡು, ಮುಟ್ಟಿಲ್ಲ ನಾನು, ಹುಡುಗಿನ ಕರ್ಕೊಂಡು ಬನ್ನಿ, ವಿಡಿಯೋ ಫುಟೇಜ್ ಇದೆ ತೋರಿಸ್ರಿ.
ಯಾವ ಹುಡುಗಿ ಕರ್ಕೊ ಬರ್ಬೇಕು ಮಾಧುರಿಗ? ಯಾವ ಹುಡುಗಿ ಕರ್ಕೊ ಬರ್ಬೇಕು ಮಾಧುರಿಗ? ಎಲ್ಲೋಗ್ತಾ ಇದೀಯ ನೀನು? ಇಲ್ಲಿ ನಿನ್ಕೋ.
ನಮ್ಮ ಮನೆ ಹತ್ರ ಮಾತಾಡೋಣ.
ಮತ್ತೆ ನೀನ್ ಹಾಕಿಲ್ವಾ ಇದು?
ಇಲ್ಲಲ್ಲ, ಪಬ್ಲಿಕ್ ಹಾಕಿಲ್ಲ.
ಮತ್ತೆ ಇಲ್ಲಿ ನಿನ್ಕೋ.
ಯಾರೋ ಮುಟ್ಟೆಲ್ಲ ಮಾತಾಡ್ಸ್ಬೇಡ್ರಿ ನೀವು, ಮುಟ್ಟೆಲ್ಲ ಮಾತಾಡ್ಸ್ಬೇಡ್ರಿ ನೀವು.
ಏಯ್ ನಿನ್ಕೊಳ್ಳಲಿ, ಎಲ್ಲೋಗ್ತೀಯಲ್ಲ? ಏಯ್ ನಿನ್ಕೊಳ್ಳಲಿ, ಎಲ್ಲೋಗ್ತೀಯಲ್ಲ? ಮತ್ತೇನ್ ಮಾಡ್ಬೇಕು? ತಪ್ಕೋಬೇಕಾ? ಇಲ್ಲಿ ಬಾ, ಇಲ್ಲಿ ನಿನ್ಕೋ ಇಲ್ಲಿ. ಆಯ್ತು, ಇಲ್ಲಿ ನಿನ್ಕೋ, ಇಲ್ಲಿ ಇಲ್ಲಿ ನಿನ್ಕೊಳ್ಳಲಿ.
ಏ ಏ ಏನು ಹೊಡಿತೀಯಾ ನಿನ್ಕೊಳ್ಳೋಲೇ?
ಏಯ್ ಬೇಡ
ಮಾಧುರಿ ಅಂತ ಇದಾಕ್ಬಿಟ್ಟು ಆಯ್ತು ಬಾಯ್ ಆಯ್ತು. ನೀನ್ ಮಾಡಿಲ್ವಾ? ಇರು, ನೀನ್ ಮಾಡಿಲ್ವಾ?
ಗುರು, ಇವೆಲ್ಲ ತಪ್ಪು, ಬೇಡ, ಮುಟ್ಟೆಲ್ಲ ಮಾತಾಡ್ತಾ ಇದೀಯ.
ನೀನೆಲ್ಲ ಮಾಡಿಲ್ವಾ? ನೀನ್ ಮಾಡಿಲ್ವಾ?
ಟ್ರೋಲ್ ಪೇಜಸ್ ಅಂತ
ಬಾರೋ ಇಲ್ಲಿ, ಬಾರೋ ಇಲ್ಲಿ.
ಅಲ್ಲ, ಏನ್ ಹೇಳ್ರಿ ಅಮ್ಮ, ನಾನೇ ಏನೋ ಟೆನ್ಷನ್ ಅಂತ ಅನ್ಕೊಂಡಿದ್ದೀನಿ.
ಆಯ್ತು ಬಾಬಾ, ನಾವು ಕಾಮಿಡಿ ಇದಲ್ಲ, ಬಾ ಒಂದ್ ಹಾಯ್ ಮಾಡು, ಒಂದ್ ಹಾಯ್ ಮಾಡು.
ಕಾಮಿಡಿ ಎಲ್ಲ ಬೇಡ, ಆಯ್ ಬೇಡ.
ಅಲ್ಲೇನ್ ಮಾಡ್ತಾ ಇದ್ರಿ? ಆ ಹಸಿರು ಕಲರ್ ಬಿಲ್ಡಿಂಗ್ ಹತ್ರ ಏನ್ ಮಾಡ್ತಾ ಇದ್ರಿ?
ಅಸಲ
ಹಸಿರು ಕಲರ್ ಬಿಲ್ಡಿಂಗ್ ಹತ್ರ ಏನ್ ಮಾಡ್ತಾ ಇದ್ರಿ?
ಯಾವಾಗ ರೆಡ್ಡಿ ಮನೆ ತಕೋಯ್ದೆ
ನಮ್ಮ ಮನೆ ಅದು, ಅಲ್ಲೇನ್ ಮಾಡ್ತಾ ಇದ್ರಿ ನೀವು? ಅವೆಲ್ಲ ಬೇಡ. ಇದೇನಿದು? ಐ ಲವ್ ಯು ಮಾಧುರಿ ಯಾರು? ಇದು ಸ್ಲೀಪಿಂಗ್ ಬಿಸಾಕ್ಬಿಟ್ಟು ಬಂದ್ರಿ ನೀವು.
ತೋ ನಮ್ದೆಲ್ಲ ತೋ ಇಲ್ಲ ನಾವು ನಮ್ಮ ಹತ್ರ ನಮ್ಮ ತಾಯಿನ ನಮ್ಮ ತಾಯಿನ ಇಲ್ಲ ತೋ ದೇವನಲ್ಲ ನಮ್ಮ ತಾಯಿನ ರೆಡ್ ನಮ್ಮ ಕೆಲಸ ಮಾತ್ರ ನಾನು ರೆಡ್ಡಿ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಇಲ್ಲ ನಮ್ಮ ಮನೆಗೆ ಗೊತ್ತು.
ಇಲ್ಲ ಇಲ್ಲ, ತಪ್ಪು, ಹಂಗ್ ಮಾಡಬಾರ್ದು. ಏನಕ್ಕೆ ಹಂಗ್ ಮಾಡ್ತೀರಾ ನೀವು? ಅಲ್ಲಿ ನಮ್ಮ ಮನೆ, ಅಲ್ಲಿ ನಮ್ಮ ಮನೆ ಮುಂದ್ಗಡೆ ನಾನು ನಿಂತ್ಕೊಂಡಿದ್ದೀನಿ, ನೋಡ್ತಾ ಇದ್ದೀನಿ, ನೀವು ಹಿಂಗ್ ಬಿಸಾಕ್ಬಿಟ್ಟು ಹಿಂಗ್ ಬಂದ್ಬಿಟ್ಟಿದ್ದೀರಾ.
ನಮ್ಮ ತಾಯಿನ ಇಲ್ಲ ತೋ ನಮ್ಮ ತಾಯಿನ ಇಲ್ಲ ನಾನು ನಾನು ನಮ್ಮ ತಾಯಿನ ಇಲ್ಲ, ನಮ್ಮ ತಾಯಿನ ಇಲ್ಲ ನಾವು ನಾನು ನಮ್ಮ ತಾಯಿನ ಇಲ್ಲ, ನಾನು ಕೆಲಸ ಮಾಡೋಕೆ ನಾನು ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ತಪ್ಪಣ, ಹಂಗ್ ಮಾಡಬಾರ್ದು. ಸುಮ್ಮನೆ ಇರೋಣ, ಯಾಕೆ ಹಂಗ್ ಮಾಡ್ತೀಯಾ? ಇವನ್ ಯಾರು? ಏನೋ ಇವ್ ನೋಡು ಹೆಂಗ್ ತೆಗಿತಾನೆ ಬಾಯಿ ಇವನು.
ನಮ್ಮ ರೆಡ್ಡಿ ನಾವು ಹೋಟೆಲ್ ಕೆಲಸ
ನೀನೇನ್ ಮಾಡ್ತಿದ್ಯ ಇಲ್ಲಿ? ಈ ನಮ್ದು ಇಬ್ರದ್ದು ಇರೋದು.
ಇಲ್ಲಿ
ನೀನೇನ್ ಬ ನೀನೇ ನೀನ್ ಬಂದು ಪೇಪರ್ ಬಿಸಾಕ್ತಾ ಇದು?
ಹಾಂ ಕೇಳಿ,
ನೀನ್ ಬಂದು ಪೇಪರ್ ಬಿಸಾಕ್ತಾ ಇದು?
ನಾವು ಹೋಟೆಲ್ ರೆಡ್ಡಿ ಕೆಲಸ ರೆಡ್ಡಿ ನಮ್ಮ ತಾಯಿನ ನಮ್ಮ ಮೆತ್ತ ತಾಯಿನ ಇಲ್ಲ ಅಣ್ಣ.
ಇಲ್ಲ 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 ಇಲ್ಲ, ಇದು ಇದು ತಪ್ಪಿದು. ನಾನು ದೇವರಾಣೆ, ನಾನು ನಾನು ಹೈಕೋರ್ಟ್ಗೆ ಹೋಗ್ತೀನಿ ಹಿಂಗ್ ಮಾಡಿದ್ರೆ ನೀವು.
ನಾನು ನಮ್ದಲ್ಲ, ನಾನು ಬಿಸಾಕಿಲ್ಲ, ನಮ್ಮ ತಾಯಿನ ಬಿಸಾಕಿಲ್ಲ ನಾನು.
ಇಲ್ಲಿ ಈ ಥರ ಎಲ್ಲ ಇದೆ, ಯಾಕೆ ಬಿಸಾಕಿದ್ರಿ ನೀವು? ನೀವು ಅಲ್ಲಿ ನಮ್ಮ ಮನೆ ಹತ್ರ ಏನ್ ಮಾಡ್ತಾ ಇದ್ರಿ ನೀವು?
ಯಾವ ಹತ್ರ
ಇವಾಗ ಅಲ್ಲಿ ನಮ್ಮ ಮನೆ ಹತ್ರ ಏನ್ ಮಾಡ್ತಾ ಇದ್ರಿ?
ರೆಡ್ಡಿ ನಮ್ಮ ಕೆಲಸ ಮಾಡ್ತಾರೆ, ನಾ ಅವ್ರು ಕರೆಯಕ್ಕೆ ಹೋಗಿದೆ.
ಯಾವ ರೆಡಿ ರೀ? ಇದೇನಿದು?
ಬನ್ನಿ ಬನ್ನಿ ಬನ್ನಿ,
ಐ ಲವ್ ಯು ಮಾಧುರಿ. ನಮ್ಮ ಮನೆ ಹತ್ರ ನೀವೇನಕ್ಕೆ ಬಿಸಾಕಿದ್ರಿ ಇದು?
ನಾನು ಬಿಸಾಕಿಲ್ಲ ನಾನು.
ನಮ್ಮ ಮನೆ ನಮ್ಮ ಮನೆ ಗೇಟ್ ಹತ್ರ ಹಿಂಗ್ ಬಿಸಾಕ್ಬಿಟ್ಟು ಓಡ್ ಬಂದ್ಬಿಟ್ಟಿದ್ದೀರ.
ಹಾ ನಮ್ಮ ತಾಯಿನ ನಾನೆಲ್ಲ ನಾನು ಬಂದಿಲ್ಲ.
ಇಲ್ಲ ಇಲ್ಲ, ನೋಡಿ, ನಿಮ್ಮ ಹೆಸರೇನು?
ಕೃಷ್ಣ ಅಂತ
ಕೃಷ್ಣ. ಕೃಷ್ಣ ಅವರೇ, ಇದು ತಪ್ಪಿದು, ಮಾಡಬಾರ್ದು.
ನಾನು ಮಾಡಿಲ್ಲ, ನಾನು ನಮ್ಮ ತಾಯಿನ.
ನೀವೇ ಮಾಡಿದ್ದು.
ಓ ನೀವು ಕಣ್ಣಲ್ಲಿ ನೋಡಿ, ಏ ನಾನು ಬಿಸಾಕಿಲ್ಲ ಅಂತ ನೋಡಿ, ರೆಡ್ಡಿ ಅಂತ ನಾನು ಕರ್ಕೊಂಡು ನಾನು ಬಿಸಾಕಿಲ್ಲ ಅಂತ ಎಲ್ಲಿಂದ ಹೇಳಿ ಅಂತ ಎಲ್ಲಿಂದ ಹೇಳಿ.
ನೀವ್ ಯಾಕಿದು ಐ ಲವ್ ಯು ಮಾಧುರಿ? ಅಲ್ಲಿ ನಮ್ಮ ಮನೆ ಇದೆ, ಅಲ್ಲಿ ಬಿಸಾಕ್ಬಿಟ್ಟು ಹೋಗಿದ್ದಾರೆ ಇದನ್ನ. ಅಲ್ಲಿ ನಮ್ಮ ಮನೆ ಹತ್ರ ಬಗ್ ನೋಡಿ ಹಿಂಗ್ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಆಯ್ ನಾನು ರೆಡಿ ಇಲ್ಲ, ರೆಡಿ ನಾವು ಇಲ್ಲ ಇಲ್ಲ ರೆಡ್ಡಿ ಕರೆಯಕ್ಕೆ ಹೋಗಿದ್ದವು.
ತಪ್ಪಾನೆ. ಇವ್ರು ಇದ್ರಾ? ನೀವು ಇದ್ರ ಜೊತೆಲಿ? ಸರ್ ನೀವು ಸುಮ್ಮನೆ ಇರಿ ಸರ್. ನೀವು ಈ ಅಲ್ಲ, ನೀವು ಹಿಂಗ್ ಮಾಡ್ಬಾರ್ದು.
ಸುಮ್ಮನೆ ನಾವು ಇವ್ರ ಮನೆ ತಕ್ಕ ಹೋಗಿ ನಿಮ್ಗೆ ಹೋದ್ ಸರ್, ಹೋಯ್ ಸರ್, ನಾನು ಮಾಡಿಲ್ಲ ಸರ್, ನಾನು ಮಾಡಿಲ್ಲ, ನಾ ಮಾಡಿಲ್ಲ, ಹೋಯ್ ಸರ್, ಹೋಯ್ ಸರ್,
ನಾನು ಸ್ಟೇಷನ್ ಹತ್ರ ಹೋಗ್ತೀನಿ, ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ. ಅವ್ರ ಮೇಲೆ ಕೊಡ್ತೀನಿ, ನಿಮ್ಮ ಮೇಲೆ ಕೊಡ್ತೀನಿ. ಇಲ್ಲಿ ಬನ್ನಿ, ಎಲ್ಲ ಹೋಗ್ತಾ ಇದ್ರ? ಹಲೋ, ಇದು ತಪ್ಪಿದು, ಹಿಂಗ್ ಮಾಡ್ಬಾರ್ದು ನೀವು.
ಸರ್ ಏ ಸಾರಿ ಸರ್, ನಾವು ಹೋಟ್ಲ ಹತ್ರ ಕೆಲಸ ಮಾಡಿ ಸರ್, ನಾವು ಹೋಟ್ಲಲ್ಲಿ ಕೆಲಸ ಮಾಡೋದು, ನಾವು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರೋದು.
ಏ ನೋಡ್ರಿ, ನಾನು ಸರಿ ಇಲ್ಲ ರೀ ಕೃಷ್ಣ ಅವರೇ, ಸರಿ ಇಲ್ಲ ನಾನು. ಕೃಷ್ಣ ಅವರೇ, ನಾನು ಸರಿ ಇಲ್ಲ ಹೇಳ್ತಾ ಇದ್ದೀನಿ.
ಮತ್ತೆ
ಸ್ಟೇಷನ್ ಹತ್ರ ಬರ್ರಿ ಇವಾಗ. ಇದೇನಕ್ಕೆ ಮಾಡಿದ್ರಿ ನೀವು?
ಸುಮ್ಮನೆ ಸರ್, ನಾನು ನಾವು ಮಾಡಿಲ್ಲ ಸಾರಿ ಸರ್, ನಾವು ಸರ್ ನಾವು ಮಾಡಿಲ್ಲ ಹೋಯ್ ಸರ್, ನಾವು ಹೋಟ್ಲ ಕೆಲಸ ಮಾಡ್ತಾ ಇಲ್ಲಿ ನಮ್ಮ ಹತ್ರ ಮತ್ತೆ ನಾವು ಇಲ್ಲಿ ಕೆಲಸ ಮಾಡ್ತಾರೆ ಹೋಟ್ಲಲ್ಲಿ,
ನೀವು ಬರ್ಬೇಕು ಇವಾಗ ಸರ್. ಇಲ್ಲಿ ಒಂದು ಒಂದು ನಿಮಿಷ ಬನ್ನಿ, ಭಯ ಪಟ್ಕೊಂಡು ಯಾಕೆ ಹೋಗ್ತಾ ಇದೆ? ನೀವು ಹೋದ್ರೆ ನಾನು ಸ್ಟೇಷನ್, ನೀವು ಹೋದ್ರೆ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡ್ತೀನಿ. ಇಲ್ಲಿ ಬನ್ನಿ, ಇಲ್ಲಿ
ನಾವು ಹೋಟೆಲ್ ಕೆಲಸ ಮಾಡ್ತಾ ಅಂತ ಹೇಳ್ತಲ್ವಾ, ನಾವು ಹೋಟೆಲ್ ಕೆಲಸ ಮಾಡ್ತಾ ಅಂತ ಹೇಳ್ತಲ್ವಾ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಏ ಬನ್ನಿ ಇಲ್ಲಿ, ನಮ್ಮ ಬನ್ನಿ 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 ಬನ್ನಿ
ಆಯ್ತು ಬನ್ನಿ, ಕಾಮಿಡಿ ಕಾಮಿಡಿ ಮಾಡಿದ್ದು. ಆಯ್ತು, ತಮಾಷೆ ಮಾಡಿದ್ದು. ಆಯ್ತು, ನಮ್ಮ ಚಾನಲ್ ಇದೆ, ನಾವು ತಮಾಷೆ ಮಾಡಿದ್ದು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡ್ರಿ, ನಾವು
ಬನ್ನಿ ನಾವು
有人。
ತಮಾಷೆ ಮಾಡಿದ್ದು. ಆಯ್ತಣ್ಣ, ನೋಡಿ.
ಓ ಹಲೋ, ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಅಲ್ಲಿ ಕಾಣಿಸ್ತಿದೆ ಬಿಲ್ಡಿಂಗ್ ಅದು? ಹಾ, ನಮ್ಮ ಮನೆ ಅದು. ಅಲ್ಲೇನ್ ಮಾಡ್ತಾ ಇದ್ರಿ ನೀವು?
ಎಲ್ಲಿ ಕ್ಯಾಮ್ರಾ ಇದೆ, ಬನ್ನಿ ಚೆಕ್ ಮಾಡಿ.
ನೀವು ಬಾ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲಿ ಹೋಗ್ತಾ ಇದೀಯಮ್ಮ? ಯಾಕೆ ಅಲ್ಲಿ ಹೋಗ್ಬೇಡ್ರಿ.
ಬನ್ನಿ ಅಣ್ಣ. ಹಾ
ಇದೇನಿದು? ಇದ್ಯಾಕೆ ಬಿಸಾಕ್ದೆ? I love you, I love I love you Madhuri.
ಎಲ್ಲಿ ಎಲ್ಲಿ?
ಅಲ್ಲಿ ಆಕೆ ಆ ಬಿಲ್ಡಿಂಗ್ ಹತ್ರ.
ಸರಿ ಬನ್ನಿ, ಕ್ಯಾಮ್ರಾದಲ್ಲಿ ಚೆಕ್ ಮಾಡಿಸಿ ಬನ್ನಿ ಅಣ್ಣ.
ಆಯ್, ಎಲ್ಲಿದೆ ಕ್ಯಾಮ್ರಾ?
ಮತ್ತೆ ಎಲ್ಲಿ ಬಿಸಾಕಿರಿ ನೋಡಿ.
ಎಲ್ಲಿ ಓಡೋಗ ಎಲ್ಲಿ ಓಡೋಗ ಓಡೋಗ ಪ್ಲಾನ್ ಮಾಡ್ತಾ ಇದೀಯ ನೀನು?
ಬನ್ನಿ ಅಣ್ಣ. ಮತ್ತೆ ಎಲ್ಲಿ ಬಿಸಾಕಿರಿ ನೋಡ್ತಾ ನೀವು? ಏನ್ ಓಡೋಗ್ತಾ ಇದೀರ? ನಡ್ಕೊಂಡು ಹೋಗ್ತಾ ಇದೀರಲ್ಲ, ಯಾರು ಮಾಡಿದ್ದು?
ಇದೇನಕ್ಕೆ ಮಾಡಿದೆ ನೀನು?
ನಾನಾ?
ಹಾ, ಇನ್ಯಾರು ಮಾಡ್ತಾರೆ?
ಬರ್ರಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿಸಿ. ಅಲ್ಲಿ
ಮತ್ತೆ ಮತ್ತೆ ಓಡೋಗ್ಬಿಡ್ತೀಯ ನಿನ್ ಕ್ಯಾಮ್ರಾ ಇದೆ ಅಂತ.
ನಾವು ಬಾಣ ಆಯ್ತು ಇಡ್ಸೋಣ.
ನಿನಗೆ ಆ ಥರ ಇದ್ರೆ ಇಲ್ಲೇ ನಿನ್ಕೊಂಡು ಮಾತಾಡ್ತೀಯ ನೀನು. ನೀನ್ ಮಾತಾಡ್ತಾ ಇಲ್ಲ, ಓಡೋಗ್ ಬಗ್ಗೆ ಪ್ಲಾನ್ ಮಾಡ್ತಾ ಇದೀರಾ ನೀವು ತಾನೇ?
ನಾವು ನಾನೇನಕ್ಕಣ್ಣ ಭಯ ಬೀಳ್ಲಿ? ಯಾರಣ್ಣ ಹುಡುಗಿ? ನಮ್ಗೆ ಹುಡುಗಿನೇ ನೋಡಿಲ್ಲ ಅಣ್ಣ ನಾನು.
ನೀನೇ ಮಾಧುರಿ ಯಾರಿದು?
ಯಾರಣ್ಣ ಹುಡುಗಿ?
ನೀನ್ ನಮ್ಮ ಮನೆ ಹತ್ರ ಗೇಟ್ ಹತ್ರ ಏನ್ ಮಾಡ್ತಾ ಇದ್ದೆ ನೀನು?
ನಮ್ ಲೆಟರೇ ಆ ತರ ಬರಲ್ಲ.
ಓ ಯಾವ ಮನೆ ಗೇಟ್ ಹತ್ರನ?
ಅಲ್ಲ ನೋಡ, ಆ ಮನೆ ಆ ಬಿಲ್ಡಿಂಗ್ ಕಾಣಿಸ್ತಾ, ಅಲ್ಲಿಂದ ತಾನೇ ಬಂದೆ ನೀನು.
ಅಲ್ಲಿ ಆ ರೋಡಿಂದ ನಾವು ಬಂದಿದ್ದು.
ಆ ಅದೇ ನೀನು ಅಲ್ಲಿಂದ ತಾನೇ ಬಂದೆ.
ಹ್ಞೂ ಲೆಟ್ರೇ ಎಸ್ತಿಲ್ಲ ಅಣ್ಣ ನಾವು.
ಹಾ, ನೀನು ಅಲ್ಲಿ ಅಲ್ಲಿ ಇದು ಯಾಕೆ ಬಿಸಾಕ್ದೆ, ಹಿಂಗ್ ಬಿಸಾಕ್ದೆ? ನಾನು ಆಪೋಸಿಟ್ ಇಂದ ನಿನ್ಕೊಂಡು ನೋಡ್ತಾ ಇದ್ದೀನಿ, ಬಿಸಾಕ್ಬಿಟ್ಟು ಮೂರ್ ಜನ ನೀವು, ಅದ್ರಲ್ಲಿ ನೀನೇ ಮೇ ಬಿ ನೀನೇ ಬಿಸಾಕಿರೋದು.
ನಾವು
ಓ ಇವೆಲ್ಲ ಇವೆಲ್ಲ ಬೇಡ, ಇವೆಲ್ಲ ಬೇಡ, ಇದು ತಪ್ಪಿದು.
ನಾವು ನಮ್ಮ ಅಮ್ಮನೆಗೂ ನಾನು ಬಿಸಾಕೆ ಇಲ್ಲ ಅಣ್ಣ. ಆ ಲೆಟ್ರೇ ನಾನು ಬರ್ದಿಲ್ಲ ಅಣ್ಣ. ಸುಮ್ಮನೆ ಯಾಕಣ್ಣ ನನ್ನ ಮೇಲೆ ಬರ್ತಾ ಇದ್ಯಾ?
ನೀನು ಇದು ಯಾಕೆ ಬಿಸಾಕ್ದೆ ಅಲ್ಲಿ? ಸ್ಲಿಪ್ ಯಾಕೆ ಬಿಸಾಕ್ದೆ?
ಏ ಅದೇ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡೋಣ ಬನ್ನಿ.
ಸಿ ಸಿ ಕ್ಯಾಮ್ರಾ ಹೆಂಗ್ ಚೆಕ್ ಮಾಡೋಕ್ಕಾಗುತ್ತೆ ಏನ? ನೀನು ಹೋಗ್ತಾ ಹೋಗ್ತಾ ಹಿಂಗ್ ಬಿಸಾಕ್ಬಿಟ್ಟಿರ್ತೀಯ,
ಅದ್ ಮಾಡೋದು ಓ ಬಿಸಾಕಿರೋದ
ಹ್ಞೂ ಬಿಸಾಕಿದ್ರು ಕ್ಯಾಮ್ರಾದಲ್ಲಿ ಆಗಿರಲ್ವಾ ರೆಕಾರ್ಡು?
ಇಲ್ಲಾಂದ್ರೆ ನೀನ್ ಏನ್ ಮಾಡಿರ್ತೀಯ, ಹಿಂಗ್ ಇಟ್ಕೊಂಡು ಅಂದಿರ್ತೀಯ, ಹಿಂಗ್ ಇಟ್ಕೊಂಡು ಅಂದಿರ್ತೀಯ, ಬಿಟ್ಟೋಗಿದೆ.
ಅದ್ ನೀವೇ ಮಾಡಿರ್ಬೇಕಲ್ಲ.
ನಾನು ಅಲ್ಲಿಂದ ನೋಡ್ತಾ ಇದ್ದೀನಿ, ಏನೋ ಸ್ಲಿಪ್ ಬಿದ್ದಿದೆ, ಏನಪ್ಪ ಇವ್ರು ಹಿಂಗ್ ಬಿಸಾಕ್ತವ್ರೆ ಅಂತ ನೋಡಿದ್ರೆ ಇದೇನಿದು?
ಯಾಕಣ್ಣ ಜಡಿ ಕೊಡ್ತಾ ಇದ್ಯಾ? ಬಾಣ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಸೋಣ ಸುಮ್ಮನೆ.
ಏ ಕ್ಯಾಮ್ರಾ ಅಂತ ಹೋಗ್ಬೇಡ. ನಿನ್ನ ಹೆಸ್ರೇನು?
ನಿಶಾಂತು.
ನೀನ್ ಈ ಕಡೆ ಬಮ್ಮ, ಈ ಕಡೆ ಬನ್ನಿ ನೀನು, ಸ್ವಲ್ಪ ಗಾಡಿಗಳು ಬರುತ್ತೆ ನೋಡೋ. ನಿನ್ನ ಹೆಸ್ರೇನು?
ಕುಶಾಲ್.
ನಿನ್ನ ಹೆಸ್ರೇನು? ಹಾ, ಮೂರು ಜನ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಇವಾಗ.
ಹಾ ಕೊಡಿ.
ಹಾಂ ಕೊಡಿ ಅಣ್ಣ.
ಹಾ
ಏ ಇದೇನು ಇದೇನಿದು?
ಕೊಟ್ಬಿಟ್ಟು ಪೊಲೀಸ್ ಅವ್ರ ಕೈಲೇ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿಸ್ಬೇಕು ನನಗೆ.
ಏನ್ ಮಾಡ್ತಿ ಇದೇನ್ ಮಾಡ್ತಾ ಇದೀಯಾ?
ಪೊಲೀಸ್ ಅವ್ರಿಗೆ ನಾನೇ ಫೋನ್ ಮಾಡ್ತೀನಿ, ನಾನೇ ಪೊಲೀಸ್ ಅವ್ರಿಗೆ ಫೋನ್ ಮಾಡ್ತೀನಿ.
ನಿನಗ್ ಭಯ, ಅದಕ್ಕೆ ನೀನು ಫೋನ್ ಮಾಡ್ತಾ ಇದೀಯಾ?
ಏನಕ್ಕೆ ಭಯ? ನಾವು ಯಾರಣ್ಣ ಪೊಲೀಸ್ ಅವ್ರಿಗೆ ಥರ ನಾನು ಫೋನ್ ಮಾಡ್ತಾ ಇದೀನಲ್ಲ ಅಣ್ಣ.
ಇದು ಇದು ನೀನು ಏನಕ್ಕೆ?
ನಾವು ನಾನು ನನ್ ಬರ್ದೇ ಇಲ್ಲ ಅಣ್ಣ.
ಮಾಧುರಿ
ನಾವು ನಾವು
ನಮ್ಮನೆ ಕೆಲಸ ಮಾಡೋವಳು, ನಮ್ಮನೆ ಕೆಲಸ ಮಾಡೋವಳು.
ಓ Prank ವಾಲೆ Prank
ಏನ್
Prank
Madhuri ನಮ್ಮನೆ ಕೆಲಸ ಮಾಡೋರು.
ಬ್ರೋ ವಾಯ್ಸ್ ಇಲ್ಲ ಇಟ್ಕೊಂಡಿದ್ದೀರಲ್ಲ ಬ್ರೋ, ಇನ್ನೇನ್ ಬ್ರೋ Prank ಅಂತ ಗೊತ್ತಾಯ್ತಲ್ಲ ಬ್ರೋ.
ಮನೆಯಲ್ಲಿ ಟಾರ್ಚರ್.
ಇವಾಗ ನನ್ ಟೆನ್ಷನ್ ಆಗ್ಬಿಟ್ಟು ನಮ್ ತಾಯನಾಗೂ ಏನೋ ಮಾಡ್ಬಿಡ್ತಾ ಇದ್ದೇನೋ ನಿಮ್ನ.
ನಮ್
ಏನ್ ಆಗ್ಬಿಟ್ಟು ನಮ್ ತಾಯನಾಗೂ ಏನೋ ಮಾಡ್ಬಿಡ್ತಾ ಇದ್ದೇನೋ ನಿಮ್ನ. ಏಯ್
ಬಾಬುಟ
ನೀನ್ ಇಲ್ಲಿಂದ ಏನೋ ಆಗ್ಬಿಟ್ಟೆ ಹೋಗ್ಬಿಡ್ತಾ ಇದ್ಯಾ.
Oh, no, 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 no.
ಇಲ್ಲೇ ಇರೋಣ.
ನಮ್ Prank.
ಹಲೋ, ಅಲ್ಲಿಂದ ಬಂದ್ರಿ ತಾನೇ ನೀವು? ಅಲ್ಲಿಂದ ಆ ಬಿಲ್ಡಿಂಗ್ ನೋಡಿ ಅಲ್ಲಿ ಕಾಣಿಸ್ತಿದಲ್ಲ, ಹಾ, ಅಲ್ಲಿಂದ ಅಲ್ಲಿ ಯಾಕೆ ಬಿಸಾಕಿದ್ರಿ ಇದು?
ಹಾ ಹೌದು, ಹಾ ಹೌದು.
ಐ ಲವ್ ಯು ಮಾಧುರಿ.
ಏ ನಾವು ಬಿಸಾಕಿಲ್ಲ, ಏ ನಾವು ಬಿಸಾಕಿಲ್ಲಪ್ಪ, ನಾವ್ ಈ ಕಡೆ ಬಂದಿಲ್ಲ.
ಇಲ್ಲ ಇಲ್ಲ, ತಪ್ಪಿದು. ನೀವು ಬನ್ನಿ ಇಲ್ಲಿ, ಗಾಡಿಗಳು ಬರ್ತಿದೆ.
ಏ ನಾವು ಬಂದೇ ಇಲ್ಲಪ್ಪ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಹತ್- ಇಲ್ಲಿ ಮೇಲೆ ಹತ್ತಿ.
ಅಯ್ಯೋ ನಾವು ಬರ್ದೇ ಇಲ್ಲ ಬ್ರೋ.
ಇದು ತಪ್ಪಿದು. ನಮ್ಮ ನಾನು ನೋಡ್ತಾ ಇದೀನಿ, ನಮ್ಮ ಮನೆ ನಮ್ ನಮ್ ಗೇಟ್ ಹತ್ರ ನಿಂತ್ಕೊಂಡು ನೀವು ಏನ್ ಮಾಡ್ತಾ ಇದ್ರಿ?
ಏ ನಾವು ಬರ್ದಿಲ್ಲ, ನಮ್ ಲೆಕ್ಕದಾಣೆ ನಾವು ಬರ್ದಿಲ್ಲ. ಏ ನಮ್ ನಿಮ್ ಗೇಟ್ ಹತ್ರನಾ?
ಹ್ಞೂ,
ಅಪ್ಪ ಗೇಟ್ ಹತ್ರ ನಿಂತ್ಕೊಂಡಿದೀವಿ, ಅಪ್ಪ ಗೇಟ್ ಹತ್ರ ನಿಂತ್ಕೊಂಡಿದೀವಿ ನಾವು.
ನೀವು ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬರ್ದಿಲ್ಲ. ಅಯ್ಯೋ ಅಯ್ಯೋ ಬನ್ನಿ ಬನ್ನಿ ಬನ್ನಿ.
ನಿಮ್ ನೀವು ಹೋಗಿಲ್ಲ ತಾನೆ? ಭಯ ಇಲ್ಲ ತಾನೆ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಯ್ಯೋ ನಾವು ಬರ್ದಿಲ್ಲ ಬ್ರೋ.
ನೀವ್ ಯಾಕೆ ಹಿಂಗ್ ಮಾಡಿದ್ರಿ?
ಅಯ್ಯೋ ನಾವು ಬರ್ದಿಲ್ಲ ಬ್ರೋ, ದೇವ್ರನ್ನ ಬರ್ದಿಲ್ಲ.
ಇಲ್ಲಿ ನೋಡಿ,
ಪೆನ್ನೇ ಇಲ್ಲ ಅಲ್ಲಿ ನಮ್ಮ ಹತ್ರ, ಎಲ್ಲಿಂದ ಬರೆಯೋಣ?
ಅಯ್ಯೋ ಪೆನ್ನೆ ಇಲ್ಲ, ಪೆನ್ ಇಲ್ಲ.
ಇದು ತಪ್ಪಾನೆ ಇದು ಸರ್.
ಅಯ್ಯೋ ನಾವು ಬರ್ದಿಲ್ಲ ಬ್ರೋ, ಬರ್ದಿಲ್ಲ ಬ್ರೋ.
ಸುಮ್ನೆ ರೀ ಸರ್,
ಒಂದ್ ನಿಮಿಷ ಇರಿ,
ನಮ್ ತಾಣ ನಾವು ಬರ್ದಿಲ್ಲ ಬ್ರೋ, ಏನಿಲ್ಲ ಬ್ರೋ.
ರೀ ಸರ್,
ಒಂದ್ ನಿಮಿಷ ಇರಿ,
ನಮ್ ತಾಣ ನಾವು ಬರ್ದಿಲ್ಲ ಬ್ರೋ. ಏನ್ ಈ ತರ?
ಆರಾಮಾಗಿ ಕಿರ್ಚ್ಬೇಡ್ರಿ.
ಒಂದ್ ನಿಮಿಷ, ಒಂದ್
ಯಾಕೆ
ಅಯ್ಯೋ ಯಾಕೆ ಈ ತರ ಹೇಳ್ತಾ ಇದೀರಾ?
ನಿಮಿಷ ಗುರು. ಅವರು ಬಂದ್ಬಿಟ್ಟು ಊರಿಗೆ ಹೋಗಿದ್ರು.
ನೀವು ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ.
ಅಯ್ಯೋ ಏನಕ್ಕೆ ಈ ತರ ಮಾಡ್ತಾ ಇದೀರಾ?
ಇದು ಐ ಲವ್ you ಅಂತ ಮಾಧುರಿ. ಅದು ಅವಳು ಯಾರು ಗೊತ್ತಾ? ಮಾಧುರಿ ನಮ್ಮ ಮನೆ ಕೆಲ್ಸದವಳು, ಕೆಲ್ಸದವಳು.
ಹಾ ಗೊತ್ತಿಲ್ಲ. ಇಲ್ಲ ಅಯ್ಯೋ ನಾನ್ ಬರ್ದಿಲ್ಲ ಬ್ರೋ, ನಾವೇನಕ್ ಬರೀಲಿ?
ಅವ್ರಿಗೆಲ್ಲ ನೀವು ಐ ಲವ್ you ಅಂತ ಹಾಕ್ತೀರಾ
ಬರೀಲೇ ಇಲ್ಲ ಅವನು.
ಸಾರ್?
ಅಯ್ಯೋ ನಮ್ಗ ಹತ್ರ ಏ ಸಾರ್ ಈ ತರ ಮಾಡಬಾರ್ದು ನೀವು.
ಸುಮ್ನೆ ರೀ ಸರ್, ಹಿಂಗ್ ಮಾಡ್ಬಾರ್ದು.
ನೀವ್ ಈ ತರ ಟೀಚ್, ನೀವ್ ಈ ತರ ಚೀಟ್ ಮಾಡಬಾರ್ದು.
ನೀವೇನ್ ಮಾಡ್ಕೋತೀರಾ?
ನಾನ್ ನಾನ್ ಈ ತರ ಬರ್ದಿಲ್ಲ, ನಮ್ಗ ಹತ್ರ ಬರೆಯೋದ್ ಬುದ್ಧಿನೂ ಇಲ್ಲ. ನೀವ್ ಈ ತರ ಚೀಟ್ ಮಾಡಬಾರ್ದು.
ಹೌದಾ? ನೀವ್ ಮಾಡಿಲ್ಲ, ದೇವರಾಣೆ ಮಾಡಿಲ್ಲ.
ನಾವು ಮಾಡಿಲ್ಲ, ದೇವರಾಣೆ ಮಾಡಿಲ್ಲ.
ಇವನೇನ ಮಾಡಿರ್ತಾನೆ ಇವನು.
ಆ ವಿಷಯನ ಗೊತ್ತಿಲ್ಲ ಗುರು ನನಗೆ.
ಏನಕ್ಕೆ ಈ ತರ ಮಾಡಿದ್ರಿ ಸಾರ್?
ಸರ್ ಸುಮ್ನೆ ಇರಿ ಸರ್ ನೀವು.
ನಮ್ ತಾಯಣ ನಾವು ಮಾಡಿಲ್ಲ ಸರ್, ನಮ್ಗೆ ಹತ್ರ.
ಯಾನ್ ಯಾನ್.
ಇಲ್ಲಿ ಕುತ್ಕೊಳ್ಳಿ, ಇಲ್ಲಿ ಬನ್ನಿ, ಇಲ್ಲಿ ಕುತ್ಕೊಳ್ಳಿ. ನಾವು ತಮಾಷೆ ಮಾಡಿದ್ದು ಹತ್ಬೇಡಿ. ನಾವು ತಮಾಷೆ ಮಾಡಿದ್ದು. ಕ್ಯಾಮ್ರಾ ಇಲ್ಲಿದೆ, ಇಲ್ಲಿ ಕ್ಯಾಮ್ರಾ ಇಲ್ಲಿದೆ. ನಾವು ತಮಾಷೆ ಮಾಡಿದ್ದು. ಅದು ಏ ಯಾಕ್ರಿ ಅಳ್ತಾ ಇದ್ರೆ? ಕ್ಯಾಮ್ರಾ ಒಂದು ಹಾಯ್ ಮಾಡಿ, ಇಲ್ಲಿ ಇಲ್ಲಿ ಒಂದು ಹಾಯ್ ಮಾಡಿ. ಇದು ಪ್ರೋ
ತರ್ಲೆ ನನ್ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಆದ್ರೆ ನೀವ್ ಯಾಕೆ ಹೆದರ್ಕೊಂಡ್ರಿ?
ಆದ್ರೆ ನಂತರ ಹೆದರ್ಕೊಂಬೇಡ್ರಿ.
ಸುಲ್ತಾನ್ ಅಂತ ಹೇಳಿ ನಮ್ಮ ಅಪ್ಪಟ ಕನ್ನಡ ಅಭಿಮಾನಿ ತರ್ಲೆ ನನ್ನ ಮಕ್ಕಳು ಅಂತ ಹೇಳಿ ಒಂದು ಪೇಜ್ ಮಾಡ್ಕೊಂಡು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ತುಂಬಾ ಕನ್ನಡದ ಬಗ್ಗೆ ಕಾಳಜಿ, ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ಹೆಸರು ತರ್ಲೆ ನನ್ನ ಮಕ್ಳು ಇರ್ಬೋದು, ಮಾಡೋದೆಲ್ಲ ಒಳ್ಳೆ ಕೆಲಸನೇ. ಹಾಗಾಗಿ ನಮ್ಮ ಇವ್ರಿಗೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ಕನ್ನಡವೇ ಸತ್ಯ. ನಮಸ್ಕಾರ.
Every day, late at night, not okay. All I want, and I pray, all I need.